ನಮಸ್ಕಾರ, ಹೇಗಿದ್ದೀರಾ? ಈ ಮಾರ್ಚ್ 8ನೇ ತಾರೀಕು ಒಂದು ದಿನದ ಕಾರ್ಯಾಗಾರ ಮಾಡ್ತಾ ಇದ್ದೀನಿ ಗೌರೀಶ್ ಅಕ್ಕಿ ಸ್ಟುಡಿಯೋದವರ ಸಹಯೋಗದೊಂದಿಗೆ. ಏನಪ್ಪಾ ಈ ಒಂದು ಕಾರ್ಯಾಗಾರದಲ್ಲಿ ನಾನು ಏನ್ ಹೇಳ್ಬೋದು ನಿಮ್ಗೆ? ನೀವೇ ಅಕ್ಕಪಕ್ಕ ಸುಮ್ಮನೆ ತಿರುಗಿ ನೋಡಿ, ನಮ್ ಜೊತೆನೇ ಇರೋರು ಎಷ್ಟೋ ಜನ ಮಹತ್ತರವಾದ ಸಾಧನೆಗಳನ್ನ ಮಾಡ್ಬಿಟ್ಟಿರ್ತಾರೆ, ಸಿರಿವಂತರು ಅನ್ನಿಸ್ಕೊಂತಾರೆ, ಯಶಸ್ವಿಗಳು ಅನ್ನಿಸ್ಕೋತಾರೆ. ಅವ್ರಿಗಾಗಿದ್ದು ನಮ್ಗೆ ಯಾಕಾಗಲ್ಲ ಅಲ್ವಾ? ಹಾಗೆ ನೋಡಿ, ಅವರು ನಮಗಿಂತ ಅತ್ಯಂತ ಡಿಫ್ರೆಂಟು ಅಂತ ಏನಿರಲ್ಲ, ಆದ್ರೂ ಅವ್ರು ಹೇಗೆ ಹಾಗಾದ್ರು? ಹೀಗೆ ಹಲವಾರು. ಮತ್ತೆ ನೋಡಿ, ನೀವು ಜಗತ್ತಿನ 1% ಜನ ಮಾತ್ರ ಹಣಕಾಸಿನ ಬಗ್ಗೆ ಗುಣಗಾಟ ಮಾಡಲ್ಲ, ಮಿಗ್ದೋರಿಲ್ಲ ಹಣ ಇಲ್ಲ, ವೇಳೆ ಇಲ್ಲ, ಹೀಗೆ ಹೇಳ್ತಾನೆ ಇರ್ತಾರೆ. ಯಾಕೆ ಅವರು ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಲ್ಲ, ನಾವ್ಯಾಕೆ ಕಂಪ್ಲೇಂಟ್ ಮಾಡ್ತೀವಿ? ಎಲ್ರಿಗೂ ಇರೋದು ದಿನದಲ್ಲಿ 24 ಗಂಟೆನೇ ಅಲ್ವಾ, ಅದನ್ನ ಹೇಗೆ ಸದುಪಯೋಗ ಪಡಿಸ್ಕೊಳ್ಳೋದು? ಹೀಗೆ ಹಲವಾರು ಪ್ರಶ್ನೆಗಳು ನಮ್ಮಲ್ಲಿ ಬಂದಿರುತ್ತೆ. ಇಂಥವನ್ನೆಲ್ಲ ಒಂಚೂರು ಅಲ್ಲಿ ಚರ್ಚೆ ಮಾಡೋಣ ಬನ್ನಿ. ನಿಮಗೆ ಸಮಯ ಇದ್ರೆ ಮಾರ್ಚ್ 8ಕ್ಕೆ ನೋಂದಾಯಿಸ್ಕೊಳ್ಳಿ. ಹೀಗೆ ಬದುಕಿನಲ್ಲಿ ಸಣ್ಣ ಸಣ್ಣ ಸೂತ್ರಗಳಿವೆ. ಕೇವಲ ಒಂದು ಸಣ್ಣ ಮನಸ್ಥಿತಿ ಬದಲಾಯಿಸ್ಕೊಳ್ಳೋದ್ರಿಂದ ನಮ್ಮ ಪರಿಸ್ಥಿತಿ ಬದಲಾಗುತ್ತೆ. ಹೆಚ್ಚಿನ ದೊಡ್ಡ ಬದಲಾವಣೆನ ನಾನು ನಿರೀಕ್ಷಿಸೋದೂ ಇಲ್ಲ, ನಿಮ್ಗೆ ಹೇಳೋದೂ ಇಲ್ಲ. ಜಸ್ಟ್ 1% ಚೇಂಜ್ ಬದುಕನ್ನ ಬದಲಾಯಿಸ್ಬಿಡುತ್ತೆ. ನಮಸ್ಕಾರ.